ರೇ, ನಿನ್ ತಲೆ ಮ್ಯಾಗೊಂದು ಬರೀರಿ, ಕಾಣಿಸ್ತೈತಿ.
ಹಾಂ
ಹಾ, ಚೆನ್ನಾಗಿ ಕಾಣಿಸ್ತೈತಿ. ಹೇಳು. ಗಿಡದಲ್ಲಿ ಅಂಟ್ಕೊಂತೈತೆ, ಮ ಇಂಥ ಯಾವ ಮರಕನಾಗ್ಲಿ ಅಂಟ್ಕೊಂಡಿರ್ತೈತೆ ಅಂತ ಹೇಳು.
ನೋಡಿ, ಇದು ಗುಲಗಂಜಿ ಮರ ನೋಡಿ. ಕಾಯಿಗಳು ಬಿಟ್ಟು ಅಲ್ಲೇ ಉದ್ರೋಗಿದ್ದಾವೆ. ಆ ಗೊಂಚಲು ನೋಡ್ಬೋದು, ಕಾಯಿ ಬಿಟ್ಟರೆ ಗೊಂಚಲು ಎಲ್ಲ ಒಣಗೋಗ್ಬಿಟ್ಟಿದೆ.
ಕೆಂಪು ಅರಿಶಿನ.
ಕಾಯಿ ಕೆಂಪಗೆ ಬಿಡ್ತದೆ, ಕೆಂಪು ಕಪ್ಪಗೆ ಬಿಡುತ್ತೆ ಕಾಯಿ. ನೋಡಿ, ಗೊಂಚಲು ನೋಡಿ ಉದ್ರೋಗಿದೆ ಎಲ್ಲವ. ಬಳ್ಳಿ ಹಬ್ಕೊಂಡಿರೋದ್ರಿಂದ ಸರಿಯಾಗಿ ತೋರ್ಸೋಕ್ಕಾಗ್ತಾ ಇಲ್ಲ ನೋಡಿ. ಈಗ ಕಾಣ್ತಾ ಇದೆಯಲ್ಲ, ಅದೇ ಬಳ್ಳಿ, ಗುಲಗಂಜಿ ಬಳ್ಳಿ. ಇದು ಆಯುರ್ವೇದದಲ್ಲಿ ಸಿದ್ಧಿ ಔಷಧ. ನೋಡಿ ಬಳ್ಳಿ ನೋಡಿ, ಅದು ತುಂಬ ಎಲ್ಲ ಹಬ್ಕೊಂಡೈತೆ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು. ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೊಂಬಾಳೆ ಕ್ರಿಯೇಷನ್ ಮೋಹನ್ ಕುಮಾರ್. ಇವತ್ತು ನಾನು ನಿಮಗೆ ಒಂದು ಅತ್ಯಮೂಲ್ಯವಾದ ಔಷಧಿಯ ಗುಣವುಳ್ಳ ಸಸ್ಯವನ್ನು ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಗುಲಗಂಜಿ ಗಿಡ. ಈ ಗುಲಗಂಜಿ ಗಿಡದಲ್ಲಿ ಸುಮಾರು ಮೂರು ನಾಲ್ಕು ರೀತಿಯ ಬಗೆಯ ಗಿಡವನ್ನು ನಾವು ನೋಡ್ಬೋದು. ಕೆಂಪು ಗುಲಗಂಜಿ, ಬಿಳಿ ಗುಲಗಂಜಿ, ನೀಲಿ ಗುಲಗಂಜಿ ಮತ್ತು ಹಸಿರು ನಿಲ್ ಗುಲಗಂಜಿ ಅಂತ ಹೇಳ್ತಾರೆ. ಇದು ಸಾಮಾನ್ಯವಾಗಿ ಕಾಡುಗಳಲ್ಲಿ, ಬೆಟ್ಟಗುಡ್ಡಗಳಲ್ಲಿ ಒಂದು ಬಗೆಯ ಬಳ್ಳಿಯನ್ನು ನಾವು ಕಾಣಬಹುದು. ಸುಮಾರು ಇಪ್ಪತ್ತರಿಂದ ಮೂವತ್ತು ಅಡಿಯವರೆಗೂ ಇದು ಬೆಳೆಯುತ್ತದೆ. ಗುಲಗಂಜಿ ಗಿಡವು ಹಳದಿ ಬಣ್ಣದಿಂದ ಕೂಡಿದ್ದು ಕೆಂಪನೆಯ ಗೊಂಚಲಿನ ಆಕಾರದಲ್ಲಿ ಹೂ ಬಿಡುತ್ತದೆ.
ಸ್ನೇಹಿತರೆ ನೋಡಿ, ಇದೇ ಗುಲಗಂಜಿ ಗಿಡ ಕಾಣಿಸ್ತಾ ಇದೆಯಾ?
ಕಡು ಕೆಂಪಗಿನ ಕಾಯಿಯ ತುದಿಯಲ್ಲಿ ಕಪ್ಪು ಚುಕ್ಕೆ ಇರುವ ಸಣ್ಣ ಬೀಜವೇ ಗುಲಗಂಜಿ ಗಿಡ, ಗುಲಗಂಜಿ ಬೀಜ.
ಬಳ್ಳಿ ನೋಡ್ಬೋದು ನೀವು. ನೋಡಿ, ಇದು ಬಳ್ಳಿ, ಗುಲಗಂಜಿ ಬಳ್ಳಿ ಇದು ಕಾಣಿಸ್ತಾ ಇದೆಯಾ ನೋಡ್ಬೋದು.
ಹಿಂದಿನ ಕಾಲದಲ್ಲಿ ಅಕ್ಕಸಾಲಿಗರು ಕೂಡ ಬಂಗಾರವನ್ನು ತೂಕ ಮಾಡಲು ಗುಲಗಂಜಿಯ ಬೀಜಗಳನ್ನು ಬಳಸುತ್ತಿದ್ದರು ಎನ್ನಲಾಗಿದೆ.
ಗುಲಗಂಜಿಯ ಬಳ್ಳಿ
ಈಗಲೂ ಸಹ ಗ್ರಾಮೀಣ ಪ್ರದೇಶಗಳಲ್ಲಿ ಚಿನ್ನವನ್ನು ತೂಕ ಮಾಡಲು ಗುಲಗಂಜಿಯನ್ನು ಬಳಕೆ ಮಾಡುತ್ತಿದ್ದರು ಮಾಡುತ್ತಾರೆ.
ಆಯುರ್ವೇದದಲ್ಲಿ ಉಪಯೋಗಕ್ಕೆ ಬರುತ್ತೆ.
ಗುಲಗಂಜಿ ಬೀಜವು ಆಕರ್ಷಕವಾದ ಕೆಂಪು ಮತ್ತು ಕಪ್ಪು ಬಣ್ಣದಿಂದ ಕೂಡಿದ್ದು, ಇದು ಗುಲಗಂಜಿಯಲ್ಲಿ ಅಬ್ರಿನ್ ಎನ್ನುವ ವಿಷಕಾರಿಯಾದ ಅಂಶವನ್ನು ಒಳಗೊಂಡಿದ್ದು, ನಾಗರ ಹಾವಿನ ವಿಷಕ್ಕಿಂತಲೂ ಕೂಡ ಹೆಚ್ಚಿನ ವಿಷದಿಂದ ಕೂಡಿರುತ್ತದೆ. ಎಬ್ರಸ್ ಪ್ರಿಕಟೋರಿಯಸ್ ಗುಲಗಂಜಿಯ ಸಸ್ಯ ಸಸ್ಯಶಾಸ್ತ್ರದ ಮೂಲ ಹೆಸರು. ಇಂಗ್ಲಿಷ್ನಲ್ಲಿ ಇದಕ್ಕೆ ಇಂಡಿಯನ್ ಲಿಕೋರಿನ್ ಎನ್ನುತ್ತಾರೆ. ಮಲೇಷ್ಯಾ, ಇಂಡೋನೇಷ್ಯಾ ಗುಲಗಂಜಿಯ ತವರೂರಾಗಿದೆ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಶತ್ರು ಸೈನಿಕರನ್ನು ಕೊಲ್ಲಲು ಗುಲಗಂಜಿಯನ್ನು ಬಳಸುತ್ತಿದ್ದರು ಎನ್ನಲಾಗಿದೆ. ಗುಲಗಂಜಿಯ ಭಾಗಗಳಾದ ಕಾಂಡ, ಸೊಪ್ಪು, ಎಲೆ, ಬೇರು ವಿಷಬಾಧೆಯನ್ನು ಉಂಟು ಮಾಡುವುದಿಲ್ಲ. ಬಂಧುಗಳೇ, ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.